ನಮಸ್ಕಾರ ವೀಕ್ಷಕರೇ, C9 KANNADA ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಯಶೋಧ.
ಜಾನ್ ವೆಸ್ಲಿ ಅವರ 22 ವರ್ಷದ ಕಾಂಗ್ರೆಸ್ ಪಕ್ಷದಲ್ಲಿನ ಸೇವೆ ಗುರುತಿಸಿ ಅವರನ್ನು ಕೆಪಿಸಿಸಿ ರಾಜ್ಯ ಉಪಾಧ್ಯಕ್ಷ ಸ್ಥಾನಕ್ಕೆ ನೇಮಿಸಿ ಕಾಂಗ್ರೆಸ್ ಪಕ್ಷದ ವರಿಷ್ಠರು ಆದೇಶ ಹೊರಡಿಸಿದೆ. ಈ ನಿಮಿತ್ತವಾಗಿ ಸುದ್ದಿ ತಿಳಿಯುತ್ತಿದ್ದಂತೆ ಬೀದರ್ ನಗರದಲ್ಲಿ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಬೀದರ್ ನಗರದ ಅಂಬೇಡ್ಕರ್ ವೃತ್ತ, ಬೀದರ್ನ ಐಬಿ ಅವರ ಸ್ವಗೃಹ ಕಾಮತ್ ಹೋಟೆಲ್, ಬೀದರ್ನ ಮಂಗಲ್ಪೇಟ್ನ ಕ್ರಾಸ್ ಬಳಿ ಜಾನ್ ವೆಸ್ಲಿ ಅವರ ಹಿತೈಷಿಗಳು, ಅಭಿಮಾನಿ ಬಳಗ ವತಿಯಿಂದ ನೂತನ ಕೆಪಿಸಿಸಿ ಉಪಾಧ್ಯಕ್ಷರಾಗಿ ನೇಮಕಗೊಂಡ ಜಾನ್ ವೆಸ್ಲಿ ಅವರಿಗೆ ವಿಶೇಷ ರೀತಿಯಲ್ಲಿ ಸನ್ಮಾನಿಸಿ ಶಾಲು ಹೊದಿಸಿ ಮಾಲಾರ್ಪಣೆ ಮಾಡುವ ಮೂಲಕ ಗೌರವಿಸಿ ಶುಭ ಕೋರಿದರು. ಜಾನ್ ವೆಸ್ಲಿ ಅವರು 2002ರಿಂದ ಕಾರ್ಯಕರ್ತರಾಗಿ ಸಕ್ರಿಯವಾಗಿ ಕಾಂಗ್ರೆಸ್ ಪಕ್ಷದ ಸಂಘಟನೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಸನ್ಮಾನ ಸ್ವೀಕರಿಸಿ ಜಾನ್ ವೆಸ್ಲಿ ಅವರು ಮಾತನಾಡಿ, ಇವತ್ತಿನ ದಿವಸ ನನಗೂ ನನ್ನ ಸಮುದಾಯಕ್ಕೂ ಕೂಡ ಖುಷಿಯ ಸಂಗತಿಯಾಗಿದೆ. ಎಲ್ಲರೂ ಬಹಳ ವಿಜೃಂಭಣೆಯಿಂದ ಪಟಾಕಿ ಸಿಡಿಸಿ ನನಗೆ ಸನ್ಮಾನ ಮಾಡ್ತಾ ಇದ್ದಾರೆ, ಶುಭ ಕೋರ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷ ಕ್ರೈಸ್ತ ಸಮುದಾಯಕ್ಕೆ ದೊಡ್ಡ ಕೊಡುಗೆಯನ್ನ ನೀಡಿದೆ. ಕಾಂಗ್ರೆಸ್ ಪಕ್ಷ ಯಾವಾಗಲೂ ಕೂಡ ಸಣ್ಣ ಸಣ್ಣ ಕಾರ್ಯಕರ್ತರಿಗೂ ಕೂಡ ಅವರ ಕೆಲಸಗಳನ್ನು ಗುರುತಿಸಿ ಸ್ಥಾನಮಾನ ನೀಡ್ತಾರೆ, ಉನ್ನತ ಸ್ಥಾನವನ್ನು ನೀಡ್ತಾರೆ ಹಾಗೂ ಪ್ರೋತ್ಸಾಹ ನೀಡ್ತಾರೆ ಎಂದು ತಿಳಿಸಿದರು. ಹಾಗಾಗಿ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಲೋಕಸಭೆ ಅಭ್ಯರ್ಥಿಯಾಗಿರ್ತಕ್ಕಂಥ ಸಾಗರ ಖಂಡ್ರೆ ಅವರು ಶ್ರೀಯುತ ಒಂದು ಭೀಮಣ್ಣ ಖಂಡ್ರೆ ಅವರ ಮೊಮ್ಮಗ ಹಾಗೂ ರಾಜಕೀಯ ಧುರೀಣರಾಗಿರುವ ನಾಯಕರಾಗಿರುವ ನಮ್ಮ ಈಶ್ವರ ಖಂಡ್ರೆ ಅವರ ಸುಪುತ್ರ, ಅವರಿಗೆ ಅವರ ಕೈ ಬಲಪಡಿಸೋಣ, ಬೀದರ್ನಿಂದ ದಿಲ್ಲಿಯವರೆಗೂ ಅವರಿಗೆ ಕಳುಹಿಸೋಣ, ಲೋಕಸಭೆಗೆ ಕಳುಹಿಸೋಣ ಎಂದು ಈ ಮೂಲಕ ಮಾತನಾಡಿ ತಿಳಿಸಿದರು. ಜೊತೆಗೆ ನನಗೆ ನೀಡಿದ ಒಂದು ಜವಾಬ್ದಾರಿಯನ್ನ ಪ್ರಾಮಾಣಿಕ ರೀತಿಯಲ್ಲಿ ನಿಭಾಯಿಸುವುದಾಗಿ, ತನಗೆ ನೀಡಿದ ಜವಾಬ್ದಾರಿಯನ್ನ ಪ್ರಾಮಾಣಿಕ ರೀತಿಯಲ್ಲಿ ಮಾಡುವುದಾಗಿ ಈ ಮೂಲಕ ಮಾತನಾಡಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಸುನಿಲ್ ಬಚ್ಚನ್ ಅವರು ಹಾಗೂ ವಸಂತ ಚಿದ್ರಿ ಅವರು ಮಾತನಾಡಿದರು. ವರದಿಗಾರರು ರೋಹನ್ ಮನೋಹರ್, ಬೀದರ್.
ಸುಮಾರು ನಾವು ಮುಂಜಾನೆ 11 ಗಂಟೆಯಿಂದ ಇಲ್ಲಿವರೆಗೂ ಸತತವಾಗಿ ಈ ಒಂದು ಚಿಕ್ಕ ಚಿಕ್ಕ ಕಾರ್ಯಕ್ರಮವನ್ನು ನಮ್ಮ ಸಮಾಜದವರು ಹಮ್ಮಿಕೊಂಡಿದ್ದಾರೆ. ಇವತ್ತಿನ ದಿವಸ ಇಲ್ಲಿ ಮಂಗಲ್ಪೇಟ್ ನಮ್ಮ ಕ್ರಾಸ್ ದಲ್ಲಿ ಇವತ್ತು ಒಂದು ಚಿಕ್ಕ ಒಂದು ಅಭಿನಂದನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ನನಗೆ ಬಹಳ ಖುಷಿಯಾಗಿದೆ. ನನ್ನ ಸಮಾಜದವರು ನನ್ನ ಜೊತೆ ಇದ್ದಾರೆ. ಯಾಕಂದ್ರೆ ಸಮಾಜ ಇದ್ದರೆ ನಾವು. ಇವತ್ತು ನಮ್ಮ ಸಮಾಜದವರು ವ್ಯಕ್ತಪಡಿಸ್ತಲ್ಲಿದ್ದಾರೆ, ನಿಮ್ಮ ಜೊತೆ ಇದ್ದೇವು, ನಿಮ್ಮ ಮುಂದೆ ಹೋಗ್ರಿ ಅಂತಂದು. ನಾನು ಮತ್ತೊಂದು ಸಲ ನನಗೆ ಈ ರಾಜ್ಯದ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಮಿಟಿಯ ಒಂದು ಉಪಾಧ್ಯಕ್ಷರಾಗಿ ಮಾಡಿದ್ದಕ್ಕೋಸ್ಕರ ಮತ್ತೊಂದು ಸಲ ನಾನು ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆಜಿ ಅವರಿಗೂ ಹಾಗೂ ನಮ್ಮ ಸ್ಥಳೀಯ ಶಾಸಕರಾದ ರಹೀಂ ಖಾನ್ ಸಾಹೇಬರಿಗೂ ಮತ್ತು ಜಿಲ್ಲೆಯ ಎಲ್ಲ ನಮ್ಮ MLC ಆದ ಅರವಿಂದ್ ಕುಮಾರ್ ಅರಳಿಜಿ ಅವರಿಗೂ, ರಾಜಶೇಖರ್ ಪಾಟೀಲ್ ಜಿ ಅವರಿಗೂ, ಭೀಮರಾವ್ ಪಾಟೀಲ್ ಜಿ ಅವರಿಗೂ, ಚಂದ್ರಶೇಖರ್ ಪಾಟೀಲ್ ಜಿ ಅವರಿಗೂ ಮತ್ತು ಮಾಜಿ MLCಗಳಾದ ನಮ್ಮ ವಿಜಯ್ ಸಿಂಗ್ ಸಾಹೇಬರಿಗೂ, ಅಶೋಕ್ ಖೇಣಿ ಸಾಹೇಬರಿಗೂ ಮತ್ತು ಎಸ್ಪೆಷಲಿ ನಮ್ಮ ಜಿಲ್ಲಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಜಾಬ್ ಶೆಟ್ಟಿ ಸಾಹೇಬರಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ. ವಿಶೇಷವಾಗಿ ನಾನು ಕ್ರೈಸ್ತ ಸಮುದಾಯಕ್ಕೆ ಅಭಿನಂದನೆ ಸಲ್ಲಿಸ್ತೇನೆ. ತಾವುಗಳು ಮುಂಜಾನೆಯಿಂದ ಸಾಯಂಕಾಲವರೆಗೂ ತಾವು ಈ ಒಂದು ವಿಜೃಂಭಣೆಯಿಂದ ನನ್ನನ್ನು ಸ್ವೀಕಾರ ಮಾಡಿದಿರಿ. ನಮ್ಮ ಸಮಾಜರು, ನನ್ನ ಸಮಾಜ ನಾನು ಧನ್ಯವಾದ ಸಲ್ಲಿಸ್ತೇನೆ. ನಿಜಕ್ಕೂ ಕೂಡ ನನ್ನ ಸಮಾಜಕ್ಕೋಸ್ಕರ ದಿನನಿತ್ಯ ನನ್ನ ಕಾರ್ಯ ಕೆಲಸ ಮಾಡ್ತೇನೆ. ಮತ್ತು ವಿಶೇಷವಾಗಿ ನನಗೆ DK Shivakumar ಅವರು ಕೊಟ್ಟಂಥ ಜವಾಬ್ದಾರಿಯನ್ನು ಕಾರ್ಯನಿರ್ವಹಿಸ್ತೇನೆ ಚೆನ್ನಾಗಿ. ಅದಕ್ಕೋಸ್ಕರ ತಮ್ಮ ಸಹಕಾರ ಬೇಕು, ನನಗೆ ಸಮಾಜ ಸಹಕಾರ ಬೇಕು. ಅದಕ್ಕೆ ಮತ್ತೊಂದು ಸಲ ನಾನು ಮಾಧ್ಯಮದವ್ರಿಗೆ ಕೂಡ ನಾನು ವಂದನೆ ಸಲ್ಲಿಸ್ತೀನಿ. ತಾವು ಕೂಡ ಇದರಲ್ಲಿ ಭಾಗವಹಿಸಿ, ನಮ್ಮ ಹರ್ಷದಲ್ಲಿ, ನಮ್ಮ ಖುಷಿಯಲ್ಲಿ ಭಾಗವಹಿಸೋಕ್ಕೋಸ್ಕರ ತಮಗೂ ಕೂಡ ನಾನು ಧನ್ಯವಾದ ಸಲ್ಲಿಸ್ತೀನಿ. ಜೈ ಕಾಂಗ್ರೆಸ್.
ಬಂಧುಗಳೇ, ನನ್ನ ಹೆಸರು ದಿಲೀಪ್ ಕುಮಾರ್ ವರ್ಮಾ, ಬೀದರ್ ದಕ್ಷಿಣ ಕ್ಷೇತ್ರದ ಬ್ಲಾಕ್ ಕಾಂಗ್ರೆಸ್ ಉಪಾಧ್ಯಕ್ಷ. ಇವತ್ತಿನ ಒಂದು ದಿವಸ ಸನ್ಮಾನ್ಯ ಶ್ರೀ ಕೆಪಿಸಿಸಿ ರಾಜ್ಯದ ಉಪಮುಖ್ಯಮಂತ್ರಿಗಳಾದ DK Shivakumar ಅವರು ಏನಿದು ಜಾನ್ ವೆಸ್ಲಿ ಅಣ್ಣವರಿಗೆ ಏನು KPCC ರಾಜ್ಯ ಉಪಾಧ್ಯಕ್ಷರಾಗಿ ಏನು ಆಯ್ಕೆ ಮಾಡಿದ್ದಾರೆ, ಬಹಳ ಸಂತೋಷದ ವಿಚಾರ. ಈ ಒಂದು ಸಂದರ್ಭದಲ್ಲಿ ಮೈನಾರಿಟಿ ಕಾಂಗ್ರೆಸ್ ಪಕ್ಷದಲ್ಲಿ ಪ್ರತಿಯೊಂದು ಸಮಾಜದವರನ್ನು ತೂಗಿಸಿಕೊಂಡು ಹೋಗುವಂಥ ಅವರನ್ನು ಅವರಿಗೆ ರಾಜ್ಯದ ಒಂದು ಕೆಪಿಸಿಸಿ ಉಪಾಧ್ಯಕ್ಷರನ್ನಾಗಿ ಮಾಡಿದ್ದಾರೆ ಅಂದರೆ ಅವರು ಒಂದು ಪಟ್ಟಂತಹ ಶ್ರಮ, ಪಕ್ಷದ ನಿಷ್ಠೆ ಹಾಗೂ ಇವೆಲ್ಲವನ್ನು ಅವರು ಸಮಾಜಕ್ಕೆ ಒಂದು ನೀಡಿರುವ ಕೊಡುಗೆ ಹಾಗೂ ಪಕ್ಷ ಬಲಪಡಿಸಲಿಕ್ಕೆ ಅವರು ದುಡಿದಂತಹ ಒಂದು ಶ್ರದ್ಧೆಯನ್ನು ನೋಡಿ ಇವತ್ತು ರಾಜ್ಯದ ಒಂದು ಕೆಪಿಸಿಸಿ ಉಪಾಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದಾರೆ. ರಾಜ್ಯದ ಮುಖ್ಯಮಂತ್ರಿಗೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಈಶ್ವರ್ ಖಂಡ್ರೆ ಸಾಹೇಬರಿಗೂ ಹಾಗೂ ನಗರ ರಹೀಂ ಖಾನ್ ಸಾಹೇಬರಿಗೂ ಹಾಗೂ ರಾಜಶೇಖರ್ ಪಾಟೀಲ್ ಹುಮ್ನಾಬಾದ್ ಸಾಹೇಬರು ಎಲ್ಲರಿಗೂ, ವಿಶೇಷವಾಗಿ ನಮ್ಮ ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರಾದ ಮಾಜಿ ಶಾಸಕರಾದ ಅಶೋಕ್ ಖೇಣಿ ಸಾಹೇಬರಿಗೂ ಎಲ್ಲರಿಗೂ ವಂದಿಸುತ್ತಾ ಈ ಒಂದು ಶುಭ ಸಂದರ್ಭದಲ್ಲಿ ಅವರಿಗೆ ಇನ್ನೂ ದೇವರು ಹೆಚ್ಚಿನ ಶಕ್ತಿ, ಪಕ್ಷ ಸಂಘಟನೆ ಇನ್ನು ಕೆಲವೇ ದಿನಗಳಲ್ಲಿ ಲೋಕಸಭಾ ಚುನಾವಣೆ ಇದೆ, ಇನ್ನೂ ಪಕ್ಷ ಸಂಘಟನೆ ಮಾಡಲು ಆ ದೇವರು ಹೆಚ್ಚಿನ ಶಕ್ತಿ ನೀಡಲೆಂದು ಹಾರೈಸುತ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ಹೇಳ್ತೇನೆ.